ಇನ್ನು ಕಲಾಪದ ಮಧ್ಯದಲ್ಲಿ ನುಗ್ಗಿದಂತಹ ದುಷ್ಕರ್ಮಿಗಳು ಅವ್ರನ್ನ ಈಗಾಗಲೇ ಏನು ಅರೆಸ್ಟ್ ಮಾಡಲಾಗಿದೆ. ಸದನದಲ್ಲಿ, ಸಂಸತ್ನಲ್ಲಿ ನಡೆದಂತಹ ಒಂದು ಗಲಾಟೆ, ಅದರಲ್ಲಿ ಪ್ರಮುಖವಾದಂತಹ ಆರೋಪಿ ಅಂತ ಹೇಳಿದ್ರೆ ಲಲಿತ್ ಝಾ. ಈಗಾಗಲೇ ಲಲಿತ್ ಝಾನನ್ನ ಕೂಡ ಅರೆಸ್ಟ್ ಮಾಡಿದ್ದಾರೆ. ಅಂದ್ರೆ ಆತನೇ ಬಂದು ಸರೆಂಡರ್ ಆಗಿದ್ದಾನೆ. ಈಗ ಆತ ಶಾಸಕ ತಪಸ್ ರಾಯ್ ಜೊತೆಯಲ್ಲಿರುವಂತಹ ಒಂದು ಫೋಟೋ ಕೂಡ ಈಗ ವೈರಲ್ ಆಗ್ತಾ ಇದೆ. ಅಂದ್ರೆ ಟಿಎಂಸಿ ನಾಯಕರ ಜೊತೆಗೆ ಗುರುತಿಸ್ಕೊಂಡಿರುವಂತಹ ಫೋಟೋಗಳು. ಸೊ ಶಾಸಕ ತಪಸ್ ರಾಯ್ ಮತ್ತೆ ಸೌಮ್ಯಾ ಬಕ್ಷಿ ಅವರ ಜೊತೆಗೆ ಇರುವಂತಹ ಫೋಟೋಗಳು ಈಗ ರಿಲೀಸ್ ಆಗಿವೆ. ಕೆಲ ಫೋಟೋಗಳನ್ನ ರಿಲೀಸ್ ಮಾಡಿದ್ದಾರೆ ಬಿಜೆಪಿ ನಾಯಕರು. ಅಂದ್ರೆ ಈ ಲಲಿತ್ ಝಾ ಏನಿದಾನಲ್ಲ, ಆತ ಈ ಶಾಸಕರ ಜೊತೆಗೂ ಕೂಡ ಕಾಣಿಸ್ಕೊಂಡಿದ್ದಾನೆ. ಅಂದ್ರೆ ಇವ್ರಿಗೆಲ್ರಿಗೂ ಕೂಡ ಲಿಂಕ್ ಇದೆ ಅನ್ನೋ ರೀತಿಯಲ್ಲಿ ಈಗ ಇದನ್ನ ಬಿಂಬಿಸಲಾಗ್ತಾ ಇದೆ. ನೋಡಿ, ದೃಶ್ಯಗಳಲ್ಲಿ ತಾವು ನೋಡ್ತಾ ಇದ್ರಿ, ಲಲಿತ್ ಝಾ ಇವತ್ತೇನು ದೆಹಲಿ ಪೊಲೀಸರಿಗೆ ಬಂದು ನಿನ್ನೆನೆ ಆತ ಸರೆಂಡರ್ ಆದ. ಈ ಒಂದು ಪ್ರಕರಣದಲ್ಲಿ ಮಾಸ್ಟರ್ ಮೈಂಡ್ ಅಂತ ಹೇಳಿ ಈಗ ಹೇಳಲಾಗ್ತಾ ಇರುವಂಥದ್ದು. ಈತ ಕೆಲವೊಂದಷ್ಟು ಜನ ಶಾಸಕರ ಜೊತೆಗೆ, ಟಿಎಂಸಿ ಶಾಸಕರ ಜೊತೆಗೆ ಇರುವಂತಹ ಒಂದು ಫೋಟೋಗಳು ರಿಲೀಸ್ ಆಗಿದೆ. ಡೀಟೇಲ್ಸ್ ಪಡೆಯೋಣ, ನಮ್ಮ ನವದೆಹಲಿ ಪ್ರತಿನಿಧಿ ಹರೀಶ್ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ. ಹರೀಶ್, ಈಗ ಲಲಿತ್ ಝಾ ಏನು ಪ್ರಮುಖ ಆರೋಪಿ ಇದ್ದಾನೆ, ಈಗಾಗಲೇ ಆತ ಸರೆಂಡರ್ ಆಗಿದ್ದಾನೆ, ವಿಚಾರಣೆ ಕೂಡ ನಡೀತಾ ಇದೆ. ಗೊತ್ತಾದಂತಹ ಒಂದು ಅಂಶ ಅಂದ್ರೆ ಈತನಿಗೆ ವೆಸ್ಟ್ ಬೆಂಗಾಲ್ನಲ್ಲಿ ಲಿಂಕ್ ಇದೆ ಅನ್ನುವಂಥದ್ದು. ಯಾಕಂದ್ರೆ ಈತ ಅರೆಸ್ಟ್ ಆಗೋಕ್ಕಿಂತ ಮುಂಚೆನೆ ಕೆಲವೊಂದಷ್ಟು ವಿಡಿಯೋಗಳನ್ನ ತನ್ನ NGO ಕಳಿಸಿದ್ದ, ವೆಸ್ಟ್ ಬೆಂಗಾಲ್ನಲ್ಲಿರುವಂತಹ NGO ಜೊತೆಗೆ ತನ್ನ ವಿಡಿಯೋಗಳನ್ನ ಶೇರ್ ಮಾಡ್ಕೊಂಡಿದ್ದ ಅನ್ನುವಂಥ ಒಂದು ಅಂಶ ಕೂಡ ಬಯಲಾಗಿತ್ತು. ಈಗ ಅದ್ರ ಜೊತೆಗೆ ಕೆಲವೊಂದಷ್ಟು TMC ಶಾಸಕರ ಜೊತೆಗೆ ಇರುವಂತಹ ಫೋಟೋಗಳು ಕೂಡ ರಿಲೀಸ್ ಆಗ್ತಾ ಇವೆ. ಅಂದ್ರೆ ಮೂಲ ಈತನದ್ದು ವೆಸ್ಟ್ ಬೆಂಗಾಲ, ಅಲ್ಲಿ ಈತ ಕೆಲಸಗಳನ್ನ ಮಾಡ್ತಾ ಇದ್ದ ಅನ್ನುವಂಥದ್ದು ಹೇಗೆ, ಇದನ್ನ ಹೇಗೆ ಲಿಂಕ್ ಮಾಡ್ಲಾಗ್ತಾ ಇದೆ ಈಗ?
ರೆಹಮಾನ್, ಈ ಒಂದು ಸಂಸತ್ನಲ್ಲಿ ದಾಂಧಲೆ ನಡೆಸಿದ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಅನಿಲ್ ಝಾ ಒಬ್ಬ ಮಾಸ್ಟರ್ ಮೈಂಡ್ ಆಗಿದ್ದ. ಈತನ ಬಂಧನ ಬಹಳಷ್ಟು ಮುಖ್ಯವಾಗಿತ್ತು. ಹಾಗಾಗಿ ಪೊಲೀಸರು ಈತನ ಬಂಧನಕ್ಕೆ ಬಲೆಯನ್ನ ಬೀಸಿದ್ರು. ಆದ್ರೆ ಆತನೇ ಬಂದು ನಿನ್ನೆ ರಾತ್ರಿ ದೆಹಲಿ ಪೊಲೀಸ್ ಠಾಣೆಗೆ ಬಂದು ಆತ ಸರೆಂಡರ್ ಆಗಿದ್ದಾನೆ. ಈ ಪ್ರಕರಣದ ಬಗ್ಗೆ ಸಂಪೂರ್ಣ ಮಾಹಿತಿ ನೀಡ್ತೀನಿ ಅನ್ನುವಂಥದ್ದು ಹೇಳಿದ್ದಾನೆ. ಮುಖ್ಯವಾಗಿ ಅನಿಲ್ ಝಾ ಏನಿದ್ದಾನೆ, ಈತನ ಬಳಿ ಇನ್ನುಳಿದಂತ ಆರೋಪಿಗಳ ಎಲ್ಲಾ ಮೊಬೈಲ್ಗಳು ಈತನ ಬಳಿ ಇದ್ದು, ಮತ್ತೆ ಆ ಮೊಬೈಲ್ಗಳು ಪೊಲೀಸರಿಗೆ ಸಿಗಬೇಕಾದಂಥದ್ದು ಬಹಳಷ್ಟು ಅನಿವಾರ್ಯ ಆಗಿತ್ತು. ಈ ಕೇಸ್ನಲ್ಲಿ ಆ ಮೊಬೈಲ್ಗಳು ಬಹಳಷ್ಟು ಪ್ರಾಮುಖ್ಯತೆಯನ್ನು ಪಡಿತವೆ ಮತ್ತೆ ಹೆಚ್ಚಿನ ಮಾಹಿತಿಯನ್ನ ಆ ಮೊಬೈಲ್ಗಳೇ ಕೊಡ್ತವೆ. ಈತನ ಬಂಧನ ಬಹಳಷ್ಟು ಮುಖ್ಯವಾಗಿತ್ತು. ಈತನನ್ನ ಬಂಧಿಸಲಾಗಿದೆ. ಈತನ ಬಂಧನ ಆದ ಬಳಿಕ ಈತನ ಹಿನ್ನೆಲೆ ಏನು ಅನ್ನುವಂಥ ನಿಟ್ಟಿನಲ್ಲಿ ಕೆದಕ್ತಾ ಹೋದ ಹಾಗೆ ಸಾಕಷ್ಟು ವಿಚಾರಗಳೀಗ ಹೊರ ಬರ್ತಿದೆ. ಪಶ್ಚಿಮ ಬಂಗಾಳದ TMC ನಾಯಕರ ಜೊತೆ ಈತ ತೆಗೆಸ್ಕೊಂಡಿರ್ತಕ್ಕಂಥ ಫೋಟೋ, ಅಂದ್ರೆ ಈತನೇ ಒಂದೆರಡು ಸೆಲ್ಫಿಯನ್ನ ತೆಗೆದುಕೊಂಡಿದ್ದಾನೆ. ಆ ಇರುವಂತಹ ಫೋಟೋಗಳೀಗ ವೈರಲ್ ಆಗಿದೆ. ಬಿಜೆಪಿಯ ನಾಯಕರು ಈ ಫೋಟೋಗಳನ್ನ ಸಾಮಾಜಿಕ ಜಾಲತಾಣಗಳಲ್ಲಿ ಪೋಸ್ಟ್ ಅನ್ನ ಮಾಡ್ಕೊಂಡಿದ್ದಾರೆ. ಇದರ ಹಿಂದೆ ಯಾರ ಕುತಂತ್ರ ಇದೆ ಅನ್ನುವಂತ ನಿಟ್ಟಿನಲ್ಲಿ ಕೂಡ ಅವರು ಪ್ರಶ್ನೆ ಮಾಡಿದ್ದಾರೆ. ಈಗ ಅನಿಲ್ ಝಾನನ್ನ ಈಗ ಪ್ರಶ್ನೆ ಮಾಡಬೇಕಾಗತ್ತೆ. ಮುಖ್ಯವಾಗಿ ಅನಿಲ್ ಝಾ ಏನು ಸಂಸತ್ನ ಹೊರಗಡೆ ಪ್ರೊಟೆಸ್ಟ್ ಮಾಡಿದಂತವರ ವಿಡಿಯೋವನ್ನು ಕೂಡ ಈತ ವಿಡಿಯೋ ಮಾಡಿ ಪಶ್ಚಿಮ ಬಂಗಾಳದಲ್ಲಿರ್ತಕ್ಕಂಥ NGOಗೆ ಸೆಂಡ್ ಮಾಡಿದ್ದ. ಹೀಗಾಗಿ ಪೊಲೀಸರು ಎಲ್ಲಾ ರೀತಿಯಾಗಿ ತನಿಖೆಯನ್ನ ಮಾಡ್ತಿದ್ದಾರೆ. ಇವರ ಹಿನ್ನೆಲೆಯನ್ನು, ಯಾರ ಜೊತೆ ಸಂಪರ್ಕ ಹೊಂದಿದ್ರು ಅನ್ನುವಂಥ ಎಲ್ಲಾ ವಿಚಾರಗಳನ್ನ ಈಗ ಪೊಲೀಸರು ಕಲೆ ಹಾಕ್ತಿದ್ದಾರೆ. ರೆಹಮಾನ್.
Okay, thank you Harish.